Sir, ಇದು ಎಲೆಕ್ಟ್ರಿಕಲ್ ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರೋಡಲ್ಲಿ ಹೆಂಗ್ ಬೇಕೋ ಹಂಗ್ ಲೈನ್ ಎಳೆದ್ಬಿಟ್ಟು 11 kV ಮತ್ತೆ ಇದು ಮಾಮೂಲಿ ಮನೆ ಕರೆಂಟ್ಗೆ ಕಲೆಕ್ಷನ್ ಆಗ್ಬಿಟ್ಟು ಫುಲ್ ಸುಮಾರು ಇವತ್ತು ನಮ್ಮೂರಾಗೆ ಒಂದು 30 ಮನೆ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿರೋ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಸುಟ್ಟೋಗಿದೆ. ನಮ್ಮ ಅದೃಷ್ಟನ ನಮ್ಮೂರ ಅದೃಷ್ಟನ ಗೊತ್ತಿಲ್ಲ ಸರ್, ಒಬ್ರಿಗೂ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಸ್ವಂತ ನಮ್ಮ ಅಕ್ಕವ್ರ ಮನೆಗೇನೆ 4 ವರ್ಷದ ಮಗು ಇತ್ತು. ಅವ್ರು ಸ್ವಲ್ಪ ಮಿಸ್ ಆಗಿದ್ರು ಅವ್ರಿಗೆ ತುಂಬಾ ಹೆಚ್ಚು ಕಮ್ಮಿ ಆಗ್ತಿತ್ತು, ಪ್ರಾಣಹಾನಿನೇ ಆಗ್ತಿತ್ತು.
ಪೂರ ಮನೆ ಹತ್ಕೊಂಡು
ಪೂರಾ ಮನೆನೇ ಹತ್ಕೊಂಡೋಗಿದೆ ಸರ್. ಮನೆಯಲ್ಲಿರೋ ಥಿಂಗ್ಸ್ ಐಟಮ್ ಎಲ್ಲ ಹತ್ಕೊಂಡು ಉರ್ದೋಗಿದೆ. ಇದಕ್ಕೆ ನಾವು ಫಸ್ಟ್ ಆಫ್ ಆಲ್ ಈ ಗುತ್ತಿಗೆದಾರರನ್ನ ಫಸ್ಟ್ನೇ ಇದು ಮಾಡ್ತೀವಿ ಸರ್, ಆರೋಪಿಸ್ತೀವಿ. ಸೆಕೆಂಡ್ನೇದಾಗಿ ಬೆಸ್ಕಾಂ ಅಧಿಕಾರಿಗಳನ್ನು ದೂಷಿಸ್ತೀವಿ. ಯಾಕೆ ಅಂದ್ರೆ ಯಾರು ಬಂದು ಅದನ್ನ ಪರಿಶೀಲನೆ ಮಾಡಿಲ್ಲ, ಅದರಿಂದ ಈ ರೀತಿ ಆಗಿದೆ. ಈ ರೀತಿ ಮುಂದೆ ಇನ್ ಯಾವ ಊರಲ್ಲೂ ಆಗ್ಬೇಡ. ಇದ್ರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳು, ಗುತ್ತಿಗೆದಾರರು ಎತ್ತೆಚ್ಕೊಬೇಕಂತ ನಮ್ಮೂರ್ ಪರವಾಗಿ ನಾವು ಕೇಳ್ಕೊಂತಿದೀವಿ ಸರ್.
ನಮಸ್ತೆ. ಇದು ಇನ್ಸಿಡೆಂಟ್ ಆಗಿರೋದು ಎಷ್ಟು ಗಂಟೆಲ್ಲ? 3 ಗಂಟೆಲಿ ಆಗಿರೋಂಥದ್ದು. ತುಂಬಾ 40-50 ಮನೆಗಳಲ್ಲೆಲ್ಲ ಸುಮ್ಮನೆ ಎಲ್ಲಾ ಕಡೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲ ಹತ್ಕೊಂಡು ಉರಿದೋಗಿದೆ. ಕೆಇಬಿಗೆ ಇಮಿಡಿಯೇಟ್ ಆಗಿ ವಿತ್ ಒಂದು 5 ಸೆಕೆಂಡ್ 5 ನಿಮಿಷದಲ್ಲಿ ಫೋನ್ ಮಾಡಿದ್ದೀವಿ. 2.5 ಅವರ್ 3 ಅವರ್ ಆದ್ಮೇಲೆ ಸ್ಪಾಟ್ ಬಂದಿದ್ದಾರೆ. ಒಂದು ಆ 11 kV heavy line ಅದು, ಅದ್ರ ಕೆಳಗಡೆ ಸರ್ವಿಸ್ ಲೈನ್ ಏನ್ ಕೊಟ್ಟಿದ್ದಾರೆ, ಬರೀ 2 ಇಂಚು ಡಿಸ್ಟೆನ್ಸ್ ಅಲ್ಲಿ ಅದನ್ನ ಮಾಡೋರೆ. ಅದನ್ನ ಗುತ್ತಿಗೆದಾರ ಆದಂತ ಅದನ್ನ ಪರಿಶೀಲನೆ ಮಾಡ್ಬೇಕಾಗಿತ್ತು. ಜೊತೆಲಿ ಅದನ್ನ ಚಾರ್ಜ್ ಮಾಡ್ಬೇಕಾದ್ರೆ ಇಂಜಿನಿಯರ್ ಆದಂತವ್ರು ಬಂದು ಅದನ್ನ ಚೆಕ್ ಮಾಡಿ ಚಾರ್ಜ್ ಮಾಡಿಸ್ಬೇಕಾಗಿತ್ತು. ಇವತ್ತಾಗಿರೋ ಇನ್ಸಿಡೆಂಟ್ಗೆ ಯಾರ್ದಾದ್ರೂ ಪ್ರಾಣಹಾನಿ ಆಗಿದ್ದಿದ್ರೆ ಯಾರ್ ರೆಸ್ಪಾನ್ಸಿಬಿಲಿಟಿ? ಇವಾಗ ಬಂದು ಆಯ್ತು ಬಿಡ್ರಿ, ಅದೇನಾಗಿದೆ ನಾವು ರೆಡಿ ಮಾಡ್ತೀವಿ ಅಂತಾರೆ. ಪ್ರಾಣ ಹೋಗಿದ್ರೆ ಅವ್ರ ಕೈಲಿ ಕೊಡಕ್ ಆಗ್ತಾ ಇತ್ತಾ? ಇಂಜಿನಿಯರ್ಗಳು ಅದನ್ನ ಏನೋ ನೆಗ್ಲಿಜೆನ್ಸ್ ಮಾಡಿರೋದ್ರಿಂದ ಆ ಪ್ರಾಬ್ಲಮ್ ಆಗಿರೋದು. ಕೂಡ್ಲೆ ಅವ್ನು ಯಾರು ಕಾಂಟ್ರಾಕ್ಟರ್ದಾರರು ಅದನ್ನ ಲೈನ್ ಮಾಡಿದ್ದಾರೆ, ಅವನ ಮೇಲೆ ಕ್ರಮ ತಗೊಬೇಕು ಮೊದಲು. ಇಮಿಡಿಯೇಟ್ ಆಗಿ ಕ್ರಮ ತಗೊಂಡು ಈಗ ಆಗಿರೋ ಮನೆಗಳಿಗೆ ಏನಾಗಿದೆ, ಯಾರಿಗೂ ಸಾರ್ವಜನಿಕರ ಕೈಯಿಂದ 1 ರೂಪಾಯಿ ಬಂಡವಾಳ ಹಾಕ್ಸಂಗೆ ಅವ್ರ ಕೈಯಿಂದ ಅದನ್ನ ತನಿಖೆ ಮಾಡಿ ಏನೇನ್ ಸಾಮಗ್ರಿಗಳು ಹೋಗಿದೆ, ಏನೇನ್ ಆಗಿದೆ ಕಂಪ್ಲೀಟ್ ಅವರು ಎಲ್ಲ ರೆಡಿ ಮಾಡ್ಕೊಡ್ಬೇಕು. ರೆಡಿ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಕೆಇಬಿ ಹತ್ರ ಎಲ್ಲ ಜನ ಸೇರ್ಬೇಕಾಗತ್ತೆ, ಅಲ್ಲಿ ಧರಣಿ ಕೂತ್ಕೋಬೇಕಾಗತ್ತೆ, ನಾವು ಬೇರೆ ರೀತಿಯಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ.
ಯಾರು ಕೊಡ್ತಾರೆ?
ನೀವು ಬರೀ ಮೀಟರ್ ಹಾಕ್ಬಿಟ್ಟು ಮಿಕ್ಕಿ ನಾವು ರೆಡಿ ಮಾಡ್ಕೊಂಡು ಅವ್ರ ಮನೆ ಬಾಗಿಲು ದಿನ ಬೆಳಗ್ಗೆ ನಾವು ಬೇಕಾಗಿಲ್ಲ.
ಅವ್ರಿಗೆ ಅಲಿಬೇಡಿ, ನಾವೇ ಡಿಪಾರ್ಟ್ಮೆಂಟ್ ಅವರೇ ಕನೆಕ್ಷನ್ ಹಾಕೊಟ್ಟು ಮೀಟರ್ ಅಲ್ಲ,
ಬನ್ನಿ, ನಿಂತ್ಕೊಂಡು ನೀವೇ ಸ್ಪಾಟ್ ಅಲ್ಲಿ ಮಾಜಾರ್ ಮಾಡಿ.
ಬರ್ದು ಕೊಡಿಸ್ಕೊಡು ಸರ್.
ಏನಾಗಿದೆ ಗೊತ್ತಾ? ಮೀಟರ್ ನಾನು ಹಾಕ್ಸ್ಕೊಡ್ತೀನಿ, ಅವೇನೇನು ಸುಟ್ಟೋಗಿದೆ ಎಲ್ಲ ರೀಪ್ಲೇಸ್ ಮಾಡಿಸ್ಕೊಡ್ತೀನಿ.
ಹಾಂ ಸರಿ ಸರ್.
ವೈರಿಂಗ್ ಸಣ್ಣ ಪುಟ್ಟ ಇದ್ರೆ ನೀವು ರೆಡಿ ಮಾಡಿಸ್ಕೊಳ್ಳಿ.
ಸರ್ ರೀಪ್ಲೇಸ್ ಮಾಡ್ತೀರಾ ಅಂದರೆ ಇವಾಗ TV ಹೋಗಿದೆ, ಫ್ರಿಜ್ ಹೋಗಿದೆ, ಮಿಕ್ಸಿ ಹೋಗಿದೆ, ಫ್ಯಾನ್ಗಳು
ಮೆಟೀರಿಯಲ್ ಏನಾರ ಮೆಟೀರಿಯಲ್ ಹಾಳಾಗಿದ್ರೆ ಅದ್ರ ಅರ್ಜಿ ಕೊಡಿ, ಅರ್ಜಿ ಕೊಡಿ, ನಾನು ಇದು ಮಾಡ್ಕೊಡ್ತೀನಿ.
ಏನೇನು ಅದು ಇನ್ನೂ.
ಒಬ್ಬ.